ಅರೆ, ಹಲ್ಲುಜ್ಜುವಂತಹ ಟೂತ್ ಪೇಸ್ಟ್ ಖಾಲಿಯಾಗಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಇದನ್ನು ಬಿಸಾಕೋಕೆ ಹೋಗಬೇಡಿ. ಖಾಲಿಯಾಗಿರೋಂಥ ಟೂತ್ ಪೇಸ್ಟ್ ಕವರ್ ಇದ್ದರೆ ಸಾಕು, ತುಂಬಾ ಈಸಿಯಾಗಿ ಪಾತ್ರೆಗಳನ್ನೆಲ್ಲ ಪಟ ಪಟ ಅಂತ ಹೇಳಿ ತೊಳೆದು ಬಿಡ್ಬೋದು. ಅದಿಂಗಪ್ಪ ಅಂತೀರಾ? ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಪ್ರತಿದಿನ ನಾವು ಹಾಲನ್ನು ತರ್ತೀವಿ ಅಲ್ವಾ, ಈ ರೀತಿ ಪಾಕೆಟ್ ಹಾಲನ್ನು ತರೋರು ಹಾಲನ್ನು ಬಳಸಿ ನಂತರ ಈ ರೀತಿಯ ಕವರನ್ನು ಬಿಸಾಡ್ಬಿಡ್ತಾರೆ. ಆ ರೀತಿ ಬಿಸಾಡೋ ಬದಲಿಗೆ ನೋಡಿ ಈ ಕವರನ್ನು ಈ ರೀತಿ ಸುತ್ತಲೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸುತ್ತಲೂ ಕೂಡ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನೋಡಿ ಒಂದು ರೀತಿ ಕೆನೆ ಕೆನೆ ಥರ ಬೆಣ್ಣೆ ಥರ ಇದೆ ಅಲ್ವಾ, ನೋಡಿ ಇದನ್ನು ನಾವು ಬಳಸ್ಕೊಳ್ಬಹುದು. ಯಾವ ಥರ ಅಂತಂದರೆ ಈ ಕೆನೆ ಅಂಶ ಬೆಣ್ಣೆ ಅಂಶದ ಥರ ಇದೆಯಲ್ವಾ, ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತೆಗೆದಿದ್ದಾದಮೇಲೆ ಇದ್ರ ಜೊತೆಗೆ ಸ್ವಲ್ಪ ನಾನು ಕಾಫಿ ಪೌಡ್ರು, ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಅರಿಶಿನದ ಪುಡಿ ಬರುತ್ತಲ್ವ, ಅರಿಶಿನದ ಪುಡಿನಾದರೂ ಹಾಕ್ಕೊಳ್ಬಹುದು. ಕಸ್ತೂರಿ ಅರಿಶಿನ ಚೆನ್ನಾಗಿರುತ್ತೆ ನೋಡಿ. ನಂತರ ಇದನ್ನು ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಇದನ್ನು ಮುಖಕ್ಕೆ ಹಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಟು ಮುಖವನ್ನು ತೊಳೆಯೋದ್ರಿಂದ ಮುಖ ತುಂಬಾ ಕಾಂತಿಯುತವಾಗುತ್ತೆ. ನಾನು ನೋಡಿ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಚಳಿಗಾಲದಲ್ಲಿ ಮುಖ ಒಡೆಯುವಂಥದ್ದು, ಚರ್ಮ ಎಲ್ಲ ತುಂಬಾ ಸ್ಕಿನ್ ಹಾಳಾಗುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಬಿಸಾಡೋ ಅಂಥ ಹಾಲಿನ ಕವರನ್ನು ಬಳಸ್ಕೊಂಡು ಸ್ಕಿನ್ನನ್ನು ನ್ಯಾಚುರಲಾಗಿ ನೋಡಿ ಈ ರೀತಿ ಚೆನ್ನಾಗಿ ಸುಂದರವಾಗಿ ಗ್ಲೋಯಿಂಗಾಗಿ ಕಾಣೋ ಥರ ಇಟ್ಕೊಳ್ಬಹುದು. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈರುಳ್ಳಿಯನ್ನು ಕಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದ್ರೆ ನೋಡಿ, ಈರುಳ್ಳಿನ ಕಟ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಒಂಚೂರು ಕೂಡ ಕಣ್ಣಲ್ಲಿ ನೀರು ಬರೋದಿಲ್ಲ. ಯಾವುದಪ್ಪ ಆ ಒಂದು ಸಿಂಪಲ್ ಟಿಪ್ ಅಂತಂದರೆ ನೋಡಿ, ಈರುಳ್ಳಿ ಸಿಪ್ಪನ್ನೆಲ್ಲ ತೆಗೆದ ನಂತರ ಈ ರೀತಿ ನೀರಿಗೆ ಹಾಕಿ, ಸಾಮಾನ್ಯವಾಗಿ ಈರುಳ್ಳಿನಲ್ಲಿ ಈ ರೀತಿ ಕಪ್ಪು ಕಪ್ಪಗೆ ಕಲೆ ಇರುತ್ತೆ ಸಿಪ್ಪೆ ಬಿಡಿಸಿದ ಮೇಲೂ, ಅದನ್ನು ತೊಳೆದು ಬಳಸಿದ್ರೇ ಒಳ್ಳೆಯದು. ಈ ರೀತಿ ನೀರಿಗೆ ಹಾಕ್ಬಿಟ್ಟು ನಂತರ ಈರುಳ್ಳಿನ ಕಟ್ ಮಾಡಿ ನೋಡಿ, ರಾಶಿ ರಾಶಿ ಈರುಳ್ಳಿಗಳನ್ನ ಹಚ್ಚಿದ್ರು ಕೂಡ ಯಾವುದೇ ಕಾರಣಕ್ಕೂ ಕಣ್ಣಲ್ಲಿ ಒಂಚೂರು ನೀರು ಬರೋದಿಲ್ಲ, ಕಣ್ಣು ಕೂಡ ಉರಿ ಆಗಲ್ಲ. ಈರುಳ್ಳಿ ಸಿಪ್ಪೆನ ಬಿಡಿಸಿದ ನಂತರ ನೀರಿಗೆ ಹಾಕ್ಬಿಟ್ಟು ನಂತರ ತಕ್ಷಣ ಏನು ಅದನ್ನೇನು ಹೆಚ್ಚೊತ್ತಿಡೋದು ಆ ಥರ ಎಲ್ಲ ಏನೂ ಬೇಕಾಗಿಲ್ಲ. ನೀರಿಗೆ ಹಾಕಿ ನಂತರ ತೆಗೆದು ಹಚ್ಕೊಂಡ್ರೆ ಆಯಿತು. ಕಣ್ಣು ಉರಿ ಕೂಡ ಆಗೋದಿಲ್ಲ, ಕಣ್ಣಲ್ಲಿ ನೀರು ಕೂಡ ಬರೋದಿಲ್ಲ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನಿಮಗೂ ಕೂಡ ಈ ಟಿಪ್ ಗೊತ್ತಿತ್ತು ಅಂತಂದರೆ ಒಂದು ಲೈಕನ್ನು ನೀಡಿ. ನಾನು ಈಗಾಗಲೇ ಸಾಕಷ್ಟು ವೀಡಿಯೋಗಳಲ್ಲಿ ಈರುಳ್ಳಿನ ಹಚ್ಬೇಕಾದ್ರೆ ಯಾವೆಲ್ಲ ರೀತಿಯ ಸಿಂಪಲ್ ಟಿಪ್ಸನ್ನು ಟ್ರೈ ಮಾಡಿದ್ರೆ ಕಣ್ಣಲ್ಲಿ ನೀರು ಬರೋದನ್ನು ತಪ್ಪಿಸ್ಬೋದು ಅಂತ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ವೀಡಿಯೋನ ನೋಡಿ. ಮುಂದಿನ ಟಿಪ್ ನೋಡಿ, ಆ್ಯಪಲನ್ನು ತೊಗೊಂಡಿದ್ದೀನಿ. ಆ್ಯಪಲನ್ನು ತೊಗೊಂಡು ಅದನ್ನು ಕ್ಲೀನಾಗಿ ಇವಾಗ ನಾನು ತೊಳ್ಕೊಂಡಿದ್ದೀನಿ. ತೊಳೆದ ನಂತರನೂ ಕೂಡ ಯಾವ ಥರ ಇದೆ ಅಂತೇಳಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಆ್ಯಪಲನ್ನು ಯಾವುದೇ ಕಾರಣಕ್ಕೂ ನೋಡಿ ಈ ರೀತಿ ಕೆರೆದು ತೋರಿಸ್ತಾ ಇದ್ದೀನಿ ನೋಡಿ. ಚಾಕುನಲ್ಲಿ ಈ ರೀತಿ ಮಾಡಿದ್ರೆ ಮೇಣ ಮೇಣ ಥರ ಬರ್ತಾ ಇದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ವ್ಯಾಕ್ಸ್ ಇರುತ್ತೆ, ಇದನ್ನು ತಿನ್ನೋದ್ರಿಂದ ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತುಂಬಾ ಡೇಂಜರ್ ಅಂತಲೇ ಹೇಳ್ಬೋದು ನೋಡಿ. ಹಾಗಾಗಿ ಆ್ಯಪಲನ್ನು ಈ ಥರ ಕಟ್ ಮಾಡಿದ್ಮೇಲೆ ನಾನು ಆದಷ್ಟು ಟೈಮ್ ಇದೆ ಅಂತಂದರೆ ಈ ಮೇಲಿನಗಡೆ ಇರುವಂಥ ಮೇಣ ವ್ಯಾಕ್ಸ್ನೆಲ್ಲ ತೆಗೆದು ನಂತರ ಆ್ಯಪಲನ್ನು ತೊಳೆದು ತಿನ್ಬೋದು. ಆದರೆ ಇಲ್ಲ ಅಂತಂದರೆ ನಾನೇನು ಮಾಡ್ತೀನಿ ಅಂದರೆ ಈ ರೀತಿ ಸಿಪ್ಪೆಯನ್ನು ತೆಗೆದುಬಿಡ್ತೀನಿ. ಆ್ಯಪಲ್ ಮೇಲಿರುವಂಥ ಸಿಪ್ಪೆನೆಲ್ಲ ಈ ರೀತಿ ತೆಗೆದುಬಿಟ್ರೆ ಆ ವ್ಯಾಕ್ಸ್ ಅನ್ನೋದಿರುತ್ತಲ್ವ, ಅದೆಲ್ಲ ಹೋಗ್ಬಿಡುತ್ತೆ, ಕ್ಲೀನಾಗಿ ಹೋಗ್ಬಿಡುತ್ತೆ. ಒಳಗಡೆ ಹಣ್ಣಿನ ಭಾಗ ನಾವು ಆರಾಮಾಗಿ ಬಳಸ್ಕೊಳ್ಬಹುದು, ತಿನ್ನಬಹುದು. ಮತ್ತು ಈ ಆ್ಯಪಲ್ನೆಲ್ಲ ನಾವು ಮಕ್ಕಳ ಲಂಚ್ ಬಾಕ್ಸ್ಗೆಲ್ಲ ಹಾಕ್ತೀವಿ ಅಂತಂದರೆ ಕಟ್ ಮಾಡಿ ಅವರು ತಿನ್ನೋ ಅಷ್ಟರಲ್ಲಿ ಇದೇನಾಗುತ್ತೆ ಅಂದರೆ ಕಟ್ ಮಾಡಿರ್ತೀವಲ್ವ ಸಿಪ್ಪೆನೆಲ್ಲ ತೆಗೆದು ಒಂದು ರೀತಿ ಕಪ್ ಕಪ್ಪಕ್ಕಾಗ್ಬಿಡುತ್ತೆ. ಆ ರೀತಿ ಕಪ್ ಕಪ್ಪಕ್ಕಾಗಿದೆ ಅಂತಂದರೆ ಸಾಮಾನ್ಯವಾಗಿ ಮಕ್ಕಳು ತಿನ್ನೋದಕ್ಕೂ ಇಷ್ಟಪಡಲ್ಲ ಮತ್ತು ಫ್ರೆಶ್ ಆಗಿ ಕೂಡ ಇಲ್ಲ ಅಂಥೇಳಿ ಅವರು ತಿನ್ಕೊಂಡು ಬರಲ್ಲ. ಫ್ರೂಟ್ಸ್ ಹಾಕಿದ್ರೆ ವಾಪಸ್ ತರ್ತಾರೆ. ಆ ಥರ ಆಗ್ತಿದೆ ಅಂದರೆ ಸ್ವಲ್ಪ ನೀರಿಗೆ, ಕುಡಿಯೋ ನೀರನ್ನು ತೊಗೋಬೇಕಾಗುತ್ತೆ. ನೀರಿಗೆ ಉಪ್ಪನ್ನು ಹಾಕ್ಬಿಟ್ಟು ನಂತರ ಆಪಲನ್ನು ನೀರೊಳಗೆ ಹಾಕಿ ನಂತರ ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸೋದ್ರಿಂದ ಆಪಲ್ ಒಂಚೂರು ಕೂಡ ಕಪ್ಪಾಗಲ್ಲ, ತಾಜಾತನದಿಂದ ಕೂಡಿರುತ್ತೆ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ, ಟ್ರೈ ಮಾಡಿ. ಮುಂದಿನ ಟಿಪ್, ರಾಶಿ ರಾಶಿ ಪಾತ್ರೆ ಇದೆ ಅಂತಂದರೂ ಚಿಂತೆ ಬೇಡ, ಖಾಲಿ ಆಗಿರೋವಂಥ ಟೂತ್ ಪೇಸ್ಟ್ ಕವರ್ ಇದ್ದರೆ ಸಾಕು, ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದಿಂಗಪ್ಪ ಅಂತ ನೋಡೋಣ ಬನ್ನಿ. ಈಗ ಈಗ ನಾನು ಖಾಲಿಯಾಗಿರೋವಂಥ ಟೂತ್ ಪೇಸ್ಟನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಸ್ವಲ್ಪ ನೀರು ತೊಗೋಬೇಕಾಗತ್ತೆ. ಆ ನೀರಿನಲ್ಲಿ ಇದನ್ನು ಹಾಕೋಬೇಕಾಗತ್ತೆ. ನೀರಿನಲ್ಲಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಪೇಸ್ಟ್ನ ಅಂಶ ಅನ್ನೋದು ಇರುತ್ತೆ, ಅದೆಲ್ಲ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ ನೋಡಿ. ಜಸ್ಟ್ ಹೀಗೆ ಮಾಡಿದ್ರಾಯಿತು. ನೀರಿಗೆ ಹಾಕ್ಬಿಟ್ಟು ಆ ಪೇಸ್ಟ್ ಎಷ್ಟು ಉಳಿದಿರುತ್ತೆ ಅಂತಂದರೆ ನಾವು ಖಾಲಿ ಉಪಯೋಗಕ್ಕಿಲ್ಲ ಅಂತೇಳಿ ಬಿಸಾಡ್ತೀವಿ. ಆ ಥರ ಬಿಸಾಡೋ ಬದಲಿಗೆ ಈ ಥರ ನಾವು ರಿಯೂಸ್ ಮಾಡ್ಕೋಬೋದು. ನೋಡಿ, ಈಗ ಪೇಸ್ಟ್ನ ಅಂಶ ಎಲ್ಲ ಈ ನೀರಿನಲ್ಲಿ ಬಂದಿದೆ. ಈ ಒಂದು ನೀರು ಕ್ಲೀನಿಂಗ್ ಲಿಕ್ವಿಡ್ ಸಿದ್ಧ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಿದ್ಧ ಆಗಿದೆ ಅಂತೇಳಿ. ಈಗ ಪಾತ್ರೆ ತೊಳೆಯೋದಕ್ಕೆ ಅಂತೇಳಿ ನಾವು ಸಾಮಾನ್ಯವಾಗಿ ಈ ಡಿಶ್ ವಾಷಿಂಗ್ ಲಿಕ್ವಿಡನ್ನು ತರ್ತೀವಿ ಅಲ್ವಾ, ಇದು ಖಾಲಿ ಆಗಿಬಿಟ್ಟಿರುತ್ತೆ, ಒಂದು ಚೂರೇ ಚೂರಿರುತ್ತೆ. ಏನಪ್ಪ ಮಾಡೋದು ಅಂತೇಳಿ ಚಿಂತೆ ಮಾಡೋದು ಬೇಡ. ಈ ಥರ ಪೇಸ್ಟ್ನ ಲಿಕ್ವಿಡನ್ನು ನಾವು ಸಿದ್ಧ ಮಾಡಿಕೊಂಡು ಅದನ್ನು ಆ ಲಿಕ್ವಿಡನ್ನು ಈ ಒಂದು ಡಿಶ್ ವಾಷಿಂಗ್ ಲಿಕ್ವಿಡ್ ಜೊತೆ ಮಿಶ್ರಣ ಮಾಡ್ಕೊಂಬಿಟ್ರೆ ನೋಡಿ, ಇದನ್ನು ನಾವು ಸುಮಾರು ದಿನಗಳ ಕಾಲ ಬಳಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಲಿಕ್ವಿಡನ್ನು ತೊಗೊಂಡಿದ್ದೀನಿ. ಮತ್ತು ಈ ಸ್ಕ್ರಬ್ಬರನ್ನು ಕೇಳ್ತಾ ಇರ್ತೀರ, ನಾನು ಇದನ್ನು ಆನ್ಲೈನಲ್ಲಿ ಮೀಶೋನಲ್ಲಿ ತೊಗೊಂಡಿದ್ದು. ಇದು ಯಾವುದೇ ರೀತಿಯ ಸ್ಪಾನ್ಸರ್ಶಿಪ್ ಅಲ್ಲ. ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ನಾನು ಹಾಲಿನ ಪಾತ್ರೆ ಕೂಡ ತೊಳೆದು ತೋರಿಸ್ತೀನಿ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಇದು ಸಾಫ್ಟಾಗಿರುತ್ತೆ, ಪಾತ್ರೆಗಳನ್ನ ತೊಳೆಯೋದಕ್ಕೂ ಕೂಡ ಇದು ಚೆನ್ನಾಗಿದೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಬಟ್ ನಂಗೆ ಇಷ್ಟ ಆಯಿತು. ನೋಡಿ ಸ್ನೇಹಿತರೆ, ಈಗ ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ಅಂತೇಳಿ ನೀವು ನೋಡ್ಬೋದು. ನಾನಿಲ್ಲಿ ಟೂತ್ ಪೇಸ್ಟ್ನ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಡಿಶ್ ವಾಷಿಂಗ್ ಲಿಕ್ವಿಡ್ ಎರಡು ಮಿಶ್ರಣ ಮಾಡಿದ್ದೀನಿ. ಪಾತ್ರೆಗಳಂತೂ ತುಂಬ ಚೆನ್ನಾಗಿ ಪಳಪಳ ಅನ್ನೋ ಥರ ಕ್ಲೀನ್ ಆಗ್ತವೆ ನೋಡಿ. ಇವಾಗ ಹಾಲಿನ ಪಾತ್ರೆನೇ ತೊಳೆದು ತೋರಿಸ್ತಾ ಇದ್ದೀನಿ. ಸ್ಕ್ರಬ್ಬರಿಂದ ಕ್ಲೀನ್ ಆಗಲ್ಲ ಅಂತೇಳಿ ಕೆಲವರು ಅಂತಾರೆ. ಹಾಲಿನ ಪಾತ್ರೆ ಕ್ಲೀನ್ ಆಯಿತು ಅಂತಂದರೆ ಎಲ್ಲ ಪಾತ್ರೆಗಳು ಕ್ಲೀನ್ ಆಗುತ್ತೆ ಅಂತೇಳಿ ನಾನು ಹಾಲಿನ ಪಾತ್ರೆ ಇದೇ ಒಂದು ಸ್ಕ್ರಬ್ಬರ್ನ ಬಳಸಿ ತೊಳಿತಾ ಇದ್ದೀನಿ ನೋಡಿ. ಈ ಕ್ಲೀನಿಂಗ್ ಲಿಕ್ವಿಡನ್ನು ಕೂಡ ಬಳಸಿ ತೊಳೆದಿದ್ದೀನಿ. ಎಷ್ಟು ಚೆನ್ನಾಗಿ ಪಾತ್ರೆ ಕ್ಲೀನ್ ಆಗಿದೆ ಅಂತೇಳಿ ನೋಡಿದ್ರಲ್ಲ, ಪಳ ಪಳ ಅಂಥೇಳಿ ಹೊಳಿತಾ ಇದೆ. ಇದೇ ಒಂದು ವಿಧಾನದಲ್ಲಿ ನಾನು ಪಾತ್ರೆ ತೊಳೆಯೋದಕ್ಕೂ ಕೂಡ ಈ ಲಿಕ್ವಿಡನ್ನು ಬಳಸಿ ತೊಳ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಲ್ಲ ಪಾತ್ರೆಗಳು ಪಳ ಪಳ ಅಂಥೇಳಿ ಹೊಳಿತಾ ಇದೆ ನೋಡಿ. ಈ ಒಂದು ಲಿಕ್ವಿಡ್ ಬಳಸಿ ನಾವು ಪಾತ್ರೆ ತೊಳೆದ್ರೆ ಹೆಚ್ಚು ಲಿಕ್ವಿಡ್ ಬೇಕಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಲಿಕ್ವಿಡಲ್ಲೇ ನೋಡಿ ನಾನು ಎಷ್ಟೊಂದು ಪಾತ್ರೆಗಳನ್ನು ತೊಳೆದಿದ್ದೀನಿ. ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಪಾತ್ರೆಗಳು ಕೂಡ ಅಷ್ಟೇ ಪಳ ಪಳ ಅಂತೇಳಿ ಹೊಳೆಯುತ್ತೆ. ಜಿಡ್ಡಿನ ಅಂಶ ಎಲ್ಲ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಖಂಡಿತ ಖಾಲಿಯಾಗಿದೆ ಅಂತ ಹೇಳಿ ಟೂತ್ ಪೇಸ್ಟ್ನ ಕವರನ್ನು ಬಿಸಾಕಕ್ಕೆ ಹೋಗಬೇಡಿ. ಈ ರೀತಿ ರೀಯೂಸ್ ಮಾಡ್ಕೊಳ್ಬಹುದು, ಬಳಸ್ಕೊಳ್ಬಹುದು. ನೋಡಿ, ಇನ್ನೂ ಎಷ್ಟೊಂದು ಲಿಕ್ವಿಡ್ ಮಿಕ್ಕಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ನಾನೀಗ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿರುವಂಥ ಪನ್ನೀರನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಅರ್ಶಿನದ ಪುಡಿ, ಅಚ್ಕಾರದ ಪುಡಿ ಇಷ್ಟನ್ನು ಹಾಕಿ ಬಾಣಲೆಯಲ್ಲಿ ನೋಡಿ ಪನ್ನೀರನ್ನು ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಿರೋಂಥ ಪನ್ನೀರನ್ನು ಇವಾಗ ನಾನು ಒಂದು ಪ್ಲೇಟಿಗೆ ತೆಗ್ದು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದಾಯಿತು. ಈಗ ಮತ್ತೆ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಹಚ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ನಂತರ ಇದ್ರ ಜೊತೆಗೆ ಮೀಡಿಯಮ್ ಆಗಿ ಹಚ್ಕೊಂಡಿರುವಂಥ ಟೊಮೆಟೊನು ಕೂಡ ಹಾಕಿದ್ದೀನಿ. ಈರುಳ್ಳಿ ಟೊಮೆಟೊ ಹಾಕಿ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕಾಗತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ನೋಡಿ, ಟೊಮೆಟೊ ಇವಾಗ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೊಳ್ಬೇಕು. ಸೊಪ್ಪೇನು ಬಾಡ್ತಾ ಬಾಡ್ತಾ ನೋಡಿ ಇಷ್ಟೊಂದು ಸೊಪ್ಪು ಹಾಕಿದ್ವಲ್ಲ ಅಂತ ಅನ್ನೋ ಹೊತ್ತಿಗೆ ಇಷ್ಟೇ ಇಷ್ಟ ಆಗಿಬಿಡುತ್ತೆ ಸೊಪ್ಪು. ನೋಡ್ತಾ ಇದ್ದೀರಲ್ಲ. ಇವಾಗ ಈರುಳ್ಳಿ, ಟೊಮೆಟೊ, ಪಾಲಕ್ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಹುರ್ಕೋಬೇಕಾಗತ್ತೆ. ನಂತರ ಸ್ಟವನ್ನು ಆಫ್ ಮಾಡಿಕೊಂಡು ಇದು ಸ್ವಲ್ಪ ಆರಬೇಕಾಗುತ್ತೆ. ಇದ್ರ ಜೊತೆಗೆ ನಾನೊಂದು ನಾಲ್ಕು ಹಸಿರು ಮೆಣಸಿನ್ಕಾಯನ್ನು ಕೂಡ ಹಾಕಿದ್ದೀನಿ. ಆ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ನೋಡಿ, ಆದರೆ ಇಲ್ಲಿ ಹಾಕಿದ್ದೀನಿ, ಗೊತ್ತಾಗ್ತಿದೆ ಅಲ್ವಾ ನಿಮಗೆ. ಇವಾಗ ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ಮತ್ತೆ ಅದೇ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ, ನಂತರ ಜೀರಿಗೆನ ಹಾಕಿ, ನಂತರ ಈರುಳ್ಳಿನ ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ಮೇಲೆ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಹಸಿ ವಾಸನೆ ಹೋದ ನಂತರ, ಅಂದರೆ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ ನಂತರ ಈಗಾಗಲೇ ರುಬ್ಕೊಂಡಿರೋಂಥ ಪಾಲಕ್ ಸೊಪ್ಪು, ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಏನು ನಾವು ಹುರಿದಿಟ್ಕೊಂಡಿದ್ವಿ ಅಲ್ವಾ, ಇದನ್ನು ರುಬ್ಬೋದಕ್ಕೆ ಹಾಕಿದ್ವಿ ಅಲ್ವಾ, ಇದು ರುಬ್ಬಿದ ಮೇಲೆ ಈ ಒಂದು ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ನಂತರ ಮೊದಲೇ ಹುರಿದಿಟ್ಕೊಂಡಿರೋಂಥ ಪನ್ನೀರನ್ನು ಇದ್ರ ಜೊತೆಗೆ ಸೇರಿಸ್ಕೋಬೇಕಾಗತ್ತೆ. ಪನ್ನೀರನ್ನು ಹಾಕಿದ ಮೇಲೆ ನೋಡಿ, ಸ್ವಲ್ಪ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕಿ ಉಪ್ಪು ಖಾರ ಎಲ್ಲದನ್ನು ಕರೆಕ್ಟಾಗಿ ನೋಡಿಕೊಂಡು ಇದೊಂದು ಕುದಿ ಬರಬೇಕಾಗತ್ತೆ. ಚೆನ್ನಾಗಿ ಕುದ್ದುಬಿಟ್ರೆ ಈ ಒಂದು paneer palak gravy recipe ready ಆಗಿಬಿಡುತ್ತೆ. ಚಪಾತಿ ಜೊತೆ, ಪೂರಿ ಜೊತೆ, ಅನ್ನದ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಗ್ರೇವಿ ರೆಸಿಪಿ. ಸ್ನೇಹಿತರೇ, ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಅದ್ರ ಜೊತೆಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ಟಿಪ್ಸ್ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಶುಭವಾಗಲಿ. Thank you all. ಧನ್ಯವಾದಗಳು.